ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ಏನು JDS ಪಕ್ಷದ ಶಿರಾ ತಾಲೂಕಿನ ಹಿರಿಯ ಮುಖಂಡರು, ಜನಪ್ರಿಯ ನಾಯಕರಾದಂಥ ಉಗ್ರೇಶ್ ಅವರ ವಿಡಿಯೋ ತೋರಿಸ್ತಾ ಇರೋ ಅಂದ್ಕೊಂಡಿದ್ದೀರಾ. ಕೊಟ್ಟಾದಲ್ಲಿ ಇವರ ನೇತೃತ್ವದಲ್ಲಿ ಸಿರಾ ಲಯನ್ಸ್ ಕ್ಲಬ್ ಸಂಸ್ಥೆಯಿಂದ ಮತ್ತು ತುಮಕೂರು ನೇತ್ರದೀಪ ತುಮಕೂರು ಆಸ್ಪತ್ರೆ ವತಿಯಿಂದ ಸುಮಾರು ಹಿರಿಯ ನಾಗರಿಕರನ್ನು 65 ಜನ ಕಣ್ಣಿಗೆ ರೆಪ್ಪೆ ಬಂದವರನ್ನು ಕರೆದೊಯ್ದುಕೊಂಡು ತುಮಕೂರಿಗೆ ಆಪ್ರೇಷನ್ ಮಾಡಿಸಿ ಮತ್ತೆ ಕೊಟ್ಟ USS society ಹತ್ರ ತಂದು ಬಿಟ್ಟಂತಹ ಈ ಸಂಸ್ಥೆಯು ಮತ್ತೊಂದು ದೊಡ್ಡ ಮಹತ್ವದ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಸ್ನೇಹಿತರೆ, ಮರಿಬೇಡಿ, ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾರಿಗೆ ಗೊತ್ತಿಲ್ಲವೋ ಅವರಿಗೆ ಹೇಳಿ, ಹಿರಿಯ ನಾಗರಿಕರಿಗೆ. ಯಾಕಂದರೆ ಇದು ಸಿರಾ ತಾಲೂಕಿನ ಕಣ್ಣಿಗೆ ರೆಪ್ಪೆ ಬಂದು ಕಾಣಿಸಲು ಮುಕ್ತ ಗ್ರಾಮವನ್ನಾಗಿ ಮಾಡಲು ಹೊರಟಿದ್ದಂತಹ ಲಯನ್ಸ್ ಕ್ಲಬ್ ಸಿರಾ ಸಂಸ್ಥೆ ವತಿಯಿಂದ ಇದರ ಅಧ್ಯಕ್ಷರಾದಂಥ ಬೆಜ್ಜಿಹಳ್ಳಿ ಡಾಕ್ಟರ್ ಮಂಜುನಾಥ್ರವರು ಮತ್ತು ಖಜಾಂಚಿಯಾದ ರಾಜಣ್ಣನವರು ಮತ್ತು ವಿವೇಕಾನಂದ ಕುಮಾರವರು ಮತ್ತು ಸದಸ್ಯರಾದ ಕ್ಯಾದಿಗುಂಟೆ ತಿಪ್ಪೇಸ್ವಾಮಿಯವರು ಮತ್ತು ಕೌನ್ಸಿಲರು ರಾಮಣ್ಣನವರು ಮತ್ತು ಲಕ್ಕನಹಳ್ಳಿ ಗ್ರಾಮದ ಮಂಜಣ್ಣನವರು ಮತ್ತು ಸಿರಾ ತಾಲೂಕಿನ ಜನಪ್ರಿಯ ನಾಯಕರು, ಹಿರಿಯ ಮುಖಂಡರಾದಂಥ ನಮ್ಮ ಹಾದಲೂರು ಆರ್ ಉಗ್ರೇಶ್ ಅವರ ನೇತೃತ್ವದಲ್ಲಿ ಮತ್ತು ಆರ್ ಉಗ್ರೇಶ್ ಅವರ ಅಭಿಮಾನಿಯ ಬಳಗದ ವತಿಯಿಂದ ಇದೇ ಬುಧವಾರ 23 4ನೇ ತಿಂಗಳು 2025ರಂದು 9 ಗಂಟೆಯಿಂದ 12 ಗಂಟೆವರೆಗೂ ನಮ್ಮ ನಕ್ಕನಹಳ್ಳಿ ಗ್ರಾಮದಲ್ಲಿ ಅರುಣೋದಯ ವಿದ್ಯಾಸಂಸ್ಥೆ ಹತ್ತಿರ ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡಿ, ಕಣ್ಣಿಗೆ ರೆಪ್ಪೆ ಬಂದಿರುವವರನ್ನು BP, sugar ಎಲ್ಲ ಚೆಕ್ ಮಾಡಿ ಎಷ್ಟು ಜನ ಫಲಾನುಭವಿಗಳು ಆಯ್ಕೆ ಆಗುತ್ತಾರೋ ಅಷ್ಟು ಜನರನ್ನು ಉಚಿತವಾಗಿ ತುಮಕೂರು ನೇತ್ರದೀಪ ಆಸ್ಪತ್ರೆಗೆ ಕರೆದೊಯ್ದುಕೊಂಡು ಆಪ್ರೇಷನ್ ಮಾಡಿಸಿಕೊಂಡು ತಂದು ಮತ್ತೆ ನಕ್ನಹಳ್ಳಿ ಗ್ರಾಮದ ಅರುಣೋದಯ ವಿದ್ಯಾಸಂಸ್ಥೆ ಹತ್ತಿರ ಬಿಡುವುದು. ಈ ಕಾರ್ಯಕ್ರಮವನ್ನು ಆರ್ ಉಗ್ರೇಶ್ ಅಭಿಮಾನಿ ಬಳಗದ ಇರುತ್ತಾರೆ. ಯಾರಿಗೆ ಸಿರಾ ತಾಲೂಕಿನ ಸಮಸ್ತ ನಾಗರಿಕರಿಗೂ ಮತ್ತು ತಡಕಲೂರು ಗ್ರಾಮ ಪಂಚಾಯಿತಿಯ ಸಮಸ್ತ ಹಳ್ಳಿಗಳ ಗ್ರಾಮಸ್ಥರಿಗೂ ತಿಳಿಸುವುದೇನೆಂದರೆ, ಯಾರಿಗೆ ಕಣ್ಣು ಕಾಣಿಸಲಿಲ್ಲ, ಕಣ್ಣಿಗೆ ಪ್ರಾಬ್ಲಮ್ ಏನೇ ಇರಲಿ ಉಚಿತವಾಗಿ ತಪಾಸಣೆ ಮಾಡ್ತಾರೆ. ಕಣ್ಣಿಗೆ ರೆಪ್ಪೆ ಬಂದವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸಿ ತಂದು ನಕ್ನಳ್ಳಿ ಗ್ರಾಮಕ್ಕೆ ಬಿಡುವಂಥ ಕಾರ್ಯಕ್ರಮ ಆರ್ ಉಗ್ರೇಶ್ ಅಭಿಮಾನಿ ಬಳಗದ ಇರ್ತಾರೆ. ಮರಿಬೇಡಿ, ಸಿರಾ ತಾಲೂಕನ್ನು ಮುಕ್ತ ಗ್ರಾಮವನ್ನಾಗಿ ಮಾಡಬೇಕೆಂದು ಹೊರಟಿದ್ದಾರೆ ಅಭಿಮಾನಿ ಬಳಗದ ಮತ್ತು ಲಯನ್ಸ್ ಕ್ಲಬ್ ಸಿರಾ ಸಂಸ್ಥೆಯು. ಯಾರಿಗೆ ಗೊತ್ತಿಲ್ಲವೋ ಈ ವಿಡಿಯೋನ ಮತ್ತು ಗೊತ್ತಿಲ್ಲವರಿಗೆ ಹೇಳಿ ಕರೆದುಕೊಂಡು ಬನ್ನಿ. ಬುಧವಾರ ಮರೆಯಬೇಡಿ, 9 ಗಂಟೆಯಿಂದ 12 ಗಂಟೆವರೆಗೂ. ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ, ನಮಸ್ಕಾರ. ಹಿರಿಯ ನಾಗರಿಕರಿಗೆ ಮತ್ತು ಬಡವರಿಗೆ ಒಳ್ಳೆಯ ಕಾರ್ಯಕ್ರಮವನ್ನು ಸಿರಾ ಸಮಸ್ತ ಜನತೆ ನಾಗರಿಕರು ಇಂಥ ಕಾರ್ಯಕ್ರಮವನ್ನು ಸದುಪಯೋಗಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.